ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Varshini ambiga. ನಾನಿವತ್ತು ಮತ್ತೊಮ್ಮೆ Nxo car ಶೋರೂಮಿಗೆ ಬಂದಿದ್ದೀನಿ. ಸೊ ಇಲ್ಲಿ ಇನ್ನೂ ಇವತ್ತು ಏನಪ್ಪ ಅಂದರೆ ವೆರೈಟಿ ಆಫ್ ಕಾರ್ಸ್ ಬಂದಿದೆ ಅಂತ ಸೊ ತಿಳ್ಕೊಳ್ಳೋಣ ಬನ್ನಿ. ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಳಿ, ಮತ್ತೆ ಯಾವ್ಯಾವ ಕಾರ್ಸ್ ಬಂದಿದೆ, ಹೊಸ ಕಾರ್ಸ್ಗಳು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸಿ. ಯಾಕಂತಂದರೆ ಲಾಸ್ಟ್ ಟೈಮ್ ಮಾಡಿದಾಗ ತುಂಬ ಜನ ಕಮೆಂಟ್ ಹಾಕಿದ್ರು, ಮೇಡಮ್ ಮತ್ತೆ ಹೋಗಿ ಮಾಡ್ಕೊಂಬನ್ನಿ ಯಾವ್ಯಾವ ಕಾರ್ಸ್ ಇದೆ ಅಂತ ನಾವು ನೋಡಬೇಕು ಅಂತ ಹೇಳಿದರು. ಸೊ ಬನ್ನಿ ಸರ್ ನೋಡೋಣ, ಹೇಳಿ ಸರ್.
ಯಾ, ಕಲೆಕ್ಷನ್ಸ್ ಆಫ್ ವೆಹಿಕಲ್ಸ್ ಇದೆ ಮ್ಯಾಮ್. ನಿಮಗೆ ಒಂದು 40,000 ರೂಪಾಯಿಂದ ಹಿಡಿದು ನಿಮಗೆ ಆರಾಮಾಗಿ ಒಂದು ಲೋ ಬಜೆಟಲ್ಲೇ ನಮ್ಮ ಹತ್ರ ಒಂದು 30 ಗಾಡಿಗಳಿದೆ.
Okay okay
ಹಾಗಾಗಿ ಕಲೆಕ್ಷನ್ಸ್ ಒಂದು 120+ ವೆಹಿಕಲ್ಸ್ ಇದೆ ಈಗ ಸದ್ಯಕ್ಕೆ.
ಓಕೆ ಸರ್, ಹೈ ಬಜೆಟಲ್ಲಿ ನೋಡೋರಿಗೆ ಹೈ ಬಜೆಟಲ್ಲೂ ಇದೆ ಅಲ್ವಾ?
ಹೈ ಬಜೆಟ್ ಲಕ್ಸುರಿ ವೆಹಿಕಲ್ಸ್ ತುಂಬ ಇದೆ ಮೇಡಮ್. ಮಾರುತಿ ಸುಜುಕಿ ಬೇಕಾ, ಯಾವ ಬ್ರ್ಯಾಂಡ್ ಬೇಕು ಮ್ಯಾಮ್, ಯಾವ ಕಲರ್ ಬೇಕು, ಎಲ್ಲ ಗಾಡಿಗಳು ಲಭ್ಯ ಇದೆ ಮ್ಯಾಮ್.
ಯಾವ ಬ್ರ್ಯಾಂಡ್ ಬೇಕು, ಯಾವ ಕಲರ್ ಬೇಕು, ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಅಮೌಂಟ್ ತಗೊಂಡ್ಬರ್ಬೇಕು, ಗಾಡಿ ತಗೊಂಡು ಹೋಯ್ತಾ ಇರಬೇಕು. ಅದು Nxo car ಶೋರೂಮಿಗೆ ಬಂದರೆ ವೆರೈಟಿ ಆಫ್ ಕಾರ್ಸ್ಗಳು ಸಿಗುತ್ತೆ. ಬನ್ನಿ ನೋಡ್ಕೊಂಡು ಬರೋಣ ಯಾವ್ಯಾವ ಕಾರ್ಸ್ ಇದೆ ಅಂತ. ದಸರಾ ಹಬ್ಬದ ಧಮಾಕ ಆಫರ್ ನಡೀತಾ ಇದೆ Nxo car showroom ಅಲ್ಲಿ. ಸೊ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಬಂಬಟ್ ಆಫರ್ಗಳು ಇಟ್ಟಿದ್ದಾರೆ. ಸರ್ ಹೇಳಿ ಸರ್, ಇದ್ಯಾವ ಗಾಡಿ ಸರ್?
ಇದು orange red ma'am, Brezza ZDI 2017, single owner, showroom record ಇದೆ.
okay, ZD.
ಗಾಡಿ ಬೊಂಬಾಟಾಗಿದೆ. ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ.
ಹಾಂ ಸರ್, ಇಂಟೀರಿಯರ್ ಎಲ್ಲ ಸೂಪರ್ ಆಗಿದೆ ಸರ್ ಒಳಗಡೆ.
ಫುಲ್ ಆಪ್ಷನ್ ಇದೆ ಮೇಡಮ್. 2017, ಸಿಂಗಲ್ ಓನರು, ಪ್ರೈಸ್ ಬಂದು ನಿಮಗೆ 7,50,000ಗೆ ಫೈನಲ್ ಮಾಡ್ಕೊಡ್ತೀನಿ. ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮೇಡಮ್, ಅದು ನಿಮ್ಮ Nxo ಕಾರ್ನಲ್ಲಿ.
Okay super sir. Sir ಇದ್ಯಾವ್ದು ಸರ್ ಗ್ರೇ ಕಲರು ಇಷ್ಟೊಂದು ಪಳ ಪಳ ಹೊಳಿತಾ ಇದೆ?
ಇದು Sigma ma'am, Sigma S cross, 2016, single owner. ನಿಮಗೆ ಗಾಡಿಯಲ್ಲಿ ಟಾಪ್ ಎಂಡ್ ಗಾಡಿ, ಒಂದು ಒಳ್ಳೆ ಫುಲ್ ಆಪ್ಷನ್ಸ್ ಎಲ್ಲ ಇದೆ. ಗಾಡಿ ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆ, ಟೈರ್ ಕಂಡೀಷನ್ ಅಷ್ಟೇ ಒಳ್ಳೆ ಸುಪೀರಿಯರ್ ಆಗಿದೆ. ಪ್ರೈಸ್ ಬಂದು ನಿಮಗೆ 5,75,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ madam.
Super sir. Okay sir, ಇದ್ಯಾವ ಗಾಡಿ ಸರ್?
ಇದು 2013 Duster madam, Duster RXZ, ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಬ್ಲ್ಯಾಕ್ ಬ್ಯೂಟಿ 3,75,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. 2013, ಸಿಂಗಲ್ ಓನರು ಮೇಡಮ್.
ಸರ್ ಇದ್ಯಾವ ಗಾಡಿ ಸರ್?
ಇದು ಎಲೆಕ್ಟ್ರಿಕ್ ಗಾಡಿ ಮೇಡಮ್. ಪೆಟ್ರೋಲು ಡೀಸೆಲು ಅಂತ ತಲೆ ಮೇಲೆ ಕೈ ಇಟ್ಕೊಂಡಿದ್ದೀರಲ್ಲ, ಪೆಟ್ರೋಲಿಗೆ ಡೀಸೆಲಿಗೆ ದುಡ್ಡು ಹಾಕೋದೇ ಬೇಡ ಮೇಡಮ್. ಎಲೆಕ್ಟ್ರಿಕ್ ಗಾಡಿ, ಗ್ರೀನ್ ಬೋರ್ಡು, ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀನಿ ಮೇಡಮ್. 2015, ಸಿಂಗಲ್ ಓನರು, 1,50,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ
ಸರ್ ಎಲ್ಲ ಕಾರ್ಗೂ ಕೂಡ 5 ಗೇರ್ ಇದ್ರೆ ಇದಕ್ಕೇನು ಸರ್ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, 6 ಗೇರ್ ಕೊಟ್ಟಿದ್ದಾರೆ.
ಮೇಡಮ್. ಗಾಡಿ ತುಂಬ ಚೆನ್ನಾಗಿದೆ ಮೇಡಮ್. ಟಾಟಾ ನೆಕ್ಸಾನು 2019, ಸಿಂಗಲ್ ಓನರ್ ಮೇಡಮ್. ಗಾಡಿ ಒಂದು ತುಂಬ ಚೆನ್ನಾಗಿದೆ. ಇಂಟೀರಿಯರ್ಸು ಅಷ್ಟೇ ಮೇಡಮ್, ಇಂಟೀರಿಯರ್ಸ್ ನೀವು ನೋಡ್ಕೋಬೋದು. ಗಾಡಿ ಬೊಂಬಟಾಗಿದೆ. ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದೀವಿ ಮೇಡಮ್. ಪ್ರೈಸ್ ಕೇಳಿದರೆ ನೀವು ಶಾಕ್ ಆಗ್ತೀರಾ. 7,75,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮೇಡಮ್. ಹಾಗೆ ಇನ್ನೊಂದು ಡಸ್ಟರ್ ಇದೆ madam, Duster RXZ 110 PS, 2013, single owner, black beauty, ಒಂದು ಒಳ್ಳೆ ಪ್ರೈಸಿಗೆ ಕೊಡೋಣ ಮೇಡಮ್, ಬರೀ 3,65,000ಕ್ಕೆ.
ಯಾವ್ದಿದು ಗ್ರೀನ್ ಬೋರ್ಡ್ ಅಂತ ನೋಡ್ತಾ ಇದ್ದೀರಾ? ಎಲೆಕ್ಟ್ರಿಕ್ ಗಾಡಿ ಮೇಡಮ್, E20 ಗಾಡಿ ಬೊಂಬಾಟಾಗಿದೆ. ಎಲೆಕ್ಟ್ರಿಕ್ ಕಾರು ನಿಮ್ಗೆ ಒಂದೇ ಒಳ್ಳೆ ಪ್ರೈಸಲ್ಲಿ ಸಿಗ್ತಾ ಇದೆ, 1,55,000 ರೂಪಾಯಿಗೆ, 2015 ಸಿಂಗಲ್ ಓನರ್ ಮೇಡಮ್. ಹಾಗೆ ಇನ್ನೊಂದು ಚವರ್ಲೆಟ್ ಎಂಜಾಯ್ ಇದೆ ಮೇಡಮ್, 7 ಸೀಟರ್ ಗಾಡಿ, ಟಾಪ್ ಎಂಡ್ ಗಾಡಿ, ಚವರ್ಲೆಟ್ ಎಂಜಾಯ್. ಈ ಹೆಸರು ಕೇಳಿದ್ರೇ ಎಂಜಾಯ್ ಆಗಿ ಹೋಗ್ತಾ ಇರ್ತಾರೆ ಮೇಡಮ್. ಇಲ್ಲಿ ನೋಡಿ, ನಮ್ಮ ಟಿಪ್ಟೂರ್ ಡೀಲರ್ ಅವರು ಕಾಯ್ತಾ ಇದ್ದಾರೆ ಎಂಜಾಯ್ ಆಗಿ ಹೋಗೋಕ್ಕೆ. 2013 ಸಿಂಗಲ್ ಓನರ್ ಮೇಡಮ್. ಪ್ರೈಸ್ ನಿಮಗೆ ಒಂದು ಒಳ್ಳೆ ಪ್ರೈಸಿಗೆ ಕೊಡೋಣ ಮೇಡಮ್. ದಸರಾ ದಿವಾಳಿ ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಪ್ರೈಸ್ ಬರೀ 3,65,000 ಕೊಡ್ತೀನಿ ಮೇಡಮ್.
ಸರ್, ಈ ಗಾಡಿ ಯಾವ್ದು ಸರ್? ಆಪಲ್ ಶೇಪ್ ಇದೆ.
ಆಪಲ್ ಶೇಪ್ ಅಲ್ಲ ಮೇಡಮ್, ಆಪಲ್ ಆಗಿ ತಿನ್ನೋ ಥರನೇ ಇದೆ. 2020 ಸೆಕೆಂಡ್ ಓನರು, ಪೆಟ್ರೋಲ್ ವೇರಿಯಂಟು, ಗಾಡಿ ಬೊಂಬಾಟಾಗಿದೆ. ಆಪಲ್ ಶೇಪ್ಟಲ್ಲಿ ಡಿಸೈರ್ ಗಾಡಿ ಒಂದು ಒಳ್ಳೆ ಪ್ರೈಸಿಗೆ ಕೊಡೋಣ ಮೇಡಮ್. 6,20,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್. ಬಲೆನೋದಲ್ಲಿ ಯಾರಾದರೂ ಝೀಟಾ ವೇರಿಯಂಟಲ್ಲಿ ಒಂದೊಳ್ಳೆ ಟಾಪ್ ಗಾಡಿ ನೋಡ್ತಾ ಇದ್ದೀರಾ? ಒಂದೊಳ್ಳೆ ಟಾಪ್ ಗಾಡಿ ಇದೆ ಸರ್. 2016 ಸಿಂಗಲ್ ಓನರು, ಗಾಡಿ ಬೊಂಬಾಟಾಗಿದೆ, ಶೋರೂಮ್ ಟೇಸ್ಟಲ್ಲೂ ಇದೆ, ಶೋರೂಮ್ ರೆಕಾರ್ಡಲ್ಲೂ ಇದೆ. ಪ್ರೈಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ದಸರಾ ಆಫರು, ಒಂದೊಳ್ಳೆ ಪ್ರೈಸಿಗೆ ಕೊಡೋಣ. ಬರೀ 5,50,000 ತಗೊಂಬನ್ನಿ, ಫೈನಲ್ ಮಾಡಿ ಬಲೆನೋ ಝೇಟಾ ಗಾಡಿ ತಗೊಂಡೋಗಿ. ಇನೋವಾ ಕ್ರಿಸ್ಟಾ ಇದೆ ನಿಮ್ಮ ಕಣ್ಮುಂದೆ. ಕ್ಯಾಮ್ರಾನೇ ಸಾಕಾಗ್ತಿಲ್ಲ, ಅಷ್ಟು ದೊಡ್ಡ ಗಾಡಿ ಇದೆ. 7 ಸೀಟರ್ ಗಾಡಿ, ಗಾಡಿ ಬೊಂಬಾಟಾಗಿದೆ. 2019 ಸಿಂಗಲ್ ಓನರು, ಓಡಿದ್ದು ಬರೀ 39,000 ಕಿಲೋಮೀಟರ್ ಅಷ್ಟೇ. ಜಿ ವೇರಿಯಂಟು, ಡೀಸೆಲ್ ಸರ್. ಗಾಡಿ ಬೊಂಬಾಟಾಗಿದೆ. ಪ್ರೈಸ್ ಬರೀ 18,50,000ಕ್ಕೆ ಫೈನಲ್ ಮಾಡ್ಕೊಡೋಣ. ಹುಂಡೈಯಲ್ಲಿ ಇನ್ನೊಂದು ಒಳ್ಳೆ ಗಾಡಿ ಇದೆ ನೋಡಿ, i10 sports ಇದು. 2009, ಸೆಕೆಂಡ್ ಓನರು, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಆಗುತ್ತೆ. ಯಾರಾದರೂ ಹೊಸದಾಗಿ ಡ್ರೈವಿಂಗ್ ಕಲಿಯೋರು ಅಥವಾ ಲೇಡೀಸ್ ಡ್ರೈವರ್ ಯಾರು ಇದ್ರೆ ಒಂದು ಒಳ್ಳೆ ಬೊಂಬಾಟ್ ಗಾಡಿ ಅಂತ ಹೇಳ್ಬೋದು. ಕಿಲೋಮೀಟರ್ ಜಾಸ್ತಿ ಓಡಿಲ್ಲ, 57,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ಪ್ರೈಸ್ ಬರೀ 2,25,000ಕ್ಕೆ with fresh FC and insurance ಮಾಡ್ಕೊಡ್ತೀವಿ. ಚವರ್ಲೆಟಲ್ಲಿ 2009 ಸೆಕೆಂಡ್ ಓನರು ಮೇಡಮ್. ಈ ಗಾಡಿಯಲ್ಲಿ ಕೂತ್ರೆ ಮರ್ಸಿಡೀಸ್ ಬೆನ್ಸಲ್ಲಿ ಕೂತಂಗೆ ಆಗತ್ತೆ ಮೇಡಮ್. ಅಷ್ಟು ಬೊಂಬಾಟಾಗಿದೆ, ಅಷ್ಟು ಒಳ್ಳೆ ಟಾಪ್ ಎಂಡ್ ಆಪ್ಷನ್ಸು ಇದೆ. ಕ್ರೂಸ್ LT 2009 second owner, 3,20,000ಕ್ಕೆ final ಮಾಡ್ಕೊಡ್ತೀನಿ ಮೇಡಮ್. ವೋಲ್ಸ್ ವ್ಯಾಗನ್ ಲೋಗೋಗೆ ಕೇಳೋರಿದ್ದಾರೆ ಮೇಡಮ್. ಕ್ರೇಜಿಯಾಗಿ ತುಂಬ ಯಂಗ್ಸ್ಟರ್ಸ್ ಎಲ್ಲ ಬರೋರಿದ್ದಾರೆ, ಇದೇ ಗಾಡಿ ಬೇಕು ಅಂತ. ವೋಲ್ಸ್ ವ್ಯಾಗನ್ ವೆಂಟೋ ಇದೆ ನಿಮ್ಮ ಕಣ್ಮುಂದೆ. ಹೈಲೈನು, 2012, ಸೆಕೆಂಡ್ ಓನರು, ಪೆಟ್ರೋಲ್ ವೇರಿಯಂಟು, ಗಾಡಿ ಬೊಂಬಾಟಾಗಿದೆ. ಶೋರೂಮ್ ಟೇಸ್ಟಲ್ಲೇ ಇದೆ, ಶೋರೂಮ್ ಟೇಸ್ಟಲ್ಲಿ ಸಹ ಇದೆ. ಹಾಗೆ ಯಾವುದೇ ಖರ್ಚು ವೆಚ್ಚ ಏನೂ ಇಲ್ಲ, ಪೆಟ್ರೋಲ್ ಹಾಕೋದು ಹೋಗ್ತಾನೆ ಇರೋದು, ಅಷ್ಟು ಕಂಡೀಷನಲ್ಲಿ ಗಾಡಿ. 90% ಟೈರ್ ಕಂಡೀಷನ್ ಇದೆ, ಗಾಡಿ ಬೊಂಬಾಟಾಗಿದೆ. ಪ್ರೈಸ್ ಬರೀ 2,85,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಇನ್ನೊಂದು ಮಾರುತಿ ಸುಜುಕಿಯಲ್ಲಿ ಸೆಲೆರಿಯೋ ಇದೆ. ಇದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್, 2014 ಸಿಂಗಲ್ ಓನರು, ಪ್ರೈಸ್ ಬರೀ 3,45,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಅಕ್ಸೆಂಟ್ SX ಒಂದು ಗಾಡಿ ಇದೆ, 2020 ಸಿಂಗಲ್ ಓನರು ಗಾಡಿ, ಒಂದು ಒಳ್ಳೆ ಶೋರೂಮ್ ಟೇಸ್ಟಲ್ಲೂ ಇದೆ. ಕಿಲೋಮೀಟರ್ ಡ್ರೈವನ್ ಆಗಿದ್ದು ತುಂಬ ಕಮ್ಮಿ ಇದೆ. ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ, ಬರೀ 4,70,000ಕ್ಕೆ, ಅದು ನಿಮ್ಮ NXO ಕಾರ್ನಲ್ಲಿ. ಹಾಗೆ ಇನ್ನೊಂದು ಸ್ವಿಫ್ಟಲ್ಲಿ ಯಾರಾದ್ರು ಗಾಡಿ ನೋಡ್ತಾ ಇದ್ದೀರಾ? ಸ್ವಿಫ್ಟಲ್ಲಿ VDI vehicle ಇದೆ. 2014 ಸೆಕೆಂಡ್ ಓನರು, VDI, Middle ವರ್ಷನ್ನು, ಡೀಸೆಲ್ ವೇರಿಯಂಟು, ಗಾಡಿ ಬೊಂಬಾಟಾಗಿದೆ. 4,70,000ಕ್ಕೆ. 4,70,000 ತೊಗೊಂಬನ್ನಿ. ಆಕ್ಸೆಂಟ್ ಬೇಕಾ? 2020ರದ್ದು ತೊಗೊಂಡೋಗಿ. ಹಾಗೆ 2014ರದ್ದು ಡೀಸೆಲ್ ವೇರಿಯಂಟು ನಿಮಗೆ ಸ್ವಿಫ್ಟ್ ಬೇಕಾ? ಆರಾಮಾಗಿ ತೊಗೊಂಡು ಹೋಗ್ಬೋದು. ಅದು ನಿಮ್ಮ NXO ಕಾರ್ನಲ್ಲಿ. Volkswagen Polo, youngsters crazy vehicles ಅಂದರೆ ಹೇಳಿದರೆ ತಪ್ಪಾಗಲ್ಲ. ಒಂದು ಒಳ್ಳೆ ಗಾಡಿ, 2015, ಸಿಂಗಲ್ ಓನರು, ಹೈಲೈನ್ ಮೇಡಮ್ ಇದು. ಪೆಟ್ರೋಲ್ ವೇರಿಯಂಟು, ಗಾಡಿ ಬೊಂಬಾಟಾಗಿದೆ. ಪ್ರೈಸು ಸಹ ಬೊಂಬಾಟಾಗಿದೆ. ಬರೀ 5,30,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್. ಹಾಗೆ ಆಲ್ಟೋದಲ್ಲಿ ಯಾರು ವೆಹಿಕಲ್ ನೋಡ್ತಾ ಇದ್ದೀರಾ? ಆಲ್ಟೋ LXI ಇದೆ. 1,90,000ಕ್ಕೆ, 2010, second owner, with fresh FC ಮಾಡ್ಕೊಡ್ತೀನಿ ಮೇಡಮ್. ಹಾಗೆ ಹೋಂಡಾ ಜಾಸ್ ಇದೆ. 2008, ಸೆಕೆಂಡ್ ಓನರು, 2,25,000 ಕೊಡ್ತೀನಿ ಮೇಡಮ್. ಬಲೆನೋ ಡೆಲ್ಟಾ ವೇರಿಯಂಟಲ್ಲಿ ಒಂದು ಒಳ್ಳೆ ಗಾಡಿ ಇದೆ. 2019, ಸಿಂಗಲ್ ಓನರು, 5,35,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಇನ್ನೊಂದು ETS ಅಲ್ಲಿದೆ. ಒಂದು ಒಳ್ಳೆ ಮೈಲೇಜ್ ಕೊಡೋ ಗಾಡಿ ಅಂದರೆ ಅದು ಟೊಯೋಟಾ ETS ಆಗಿದೆ. ಟೊಯೋಟಾ ETS GD ಇದೆ. 2012, ಸಿಂಗಲ್ ಓನರು, ಪ್ರೈಸ್ ಬರೀ 4 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಅದರಲ್ಲಿ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. i10 era ಗಾಡಿ ಇದೆ. 2009, ಸೆಕೆಂಡ್ ಓನರು, 2,25,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್. 2023 ಮಾಡಲಲ್ಲಿ ಒಂದು ಒಳ್ಳೆ ಸ್ವಿಫ್ಟ್ VXI ಕೊಡ್ತಾ ಇದ್ದೀವಿ. ಗಾಡಿ ಬೊಂಬಾಟಾಗಿದೆ. ಎಲ್ಲೋ ಬೋರ್ಡಲ್ಲಿ ಇದೆ ಗಾಡಿ. ಗಾಡಿ ಪ್ರೈಸ್ ಬಂದು 4,70,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್. ಹಾಗೆ ಇನ್ನೊಂದು ಇಂಡಿಕಾ ವೆಹಿಕಲ್ ಇದೆ madam. As it is condition ಕೊಡ್ತಾ ಇದ್ದೀನಿ. 2015, ಎಲ್ಲೋ ಬೋರ್ಡ್ ಇಂಡಿಕಾ, ಬರೀ ಪ್ರೈಸ್ 35,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್. ಬರೀ 35,000 ರೂಪಾಯಿಗೆ NXO ಕಾರ್ನಲ್ಲಿ ದುಡ್ಕೊಂಡು ತಿನ್ನೋರಿಗೆ ಒಂದೊಳ್ಳೆ ಗಾಡಿ ಅದು ಟಾಟಾ ಇಂಡಿಕಾ, 2015, ಸಿಂಗಲ್ ಓನರ್ ಗಾಡಿ, ಬರೀ 35,000ಕ್ಕೆ.
ಸರ್, ಎರಡು ಬ್ಲಾಕ್ ಬ್ಯೂಟಿ ಮಧ್ಯದಲ್ಲಿ ಬ್ರೌನ್ ಬ್ಯೂಟಿ ಇದು.
ಪಕ್ಕದಲ್ಲಿ ಕೋಳಿನೂ ಇದೆ ನೋಡಿ ಮೇಡಮ್. 2015, single owner, Ciaz VDI, single owner ಇದೆ ಗಾಡಿ. ಪ್ರೈಸ್ ಬರೀ 5,20,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಇನ್ನೊಂದು i20 Asta ಇದೆ. With fresh FC, with fresh insurance ಮಾಡ್ಕೊಡ್ತೀವಿ ನಿಮಗೆ. 2009, second owner, i20 Asta, top end ಗಾಡಿ, ಡೀಸೆಲ್ ವೇರಿಯಂಟು, 72,000 ಕಿಲೋಮೀಟ್ರ್ ಓಡಿದೆ. ಪ್ರೈಸ್ ಬರೀ 3 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಇನ್ನೊಂದು ಗಾಡಿ ಇದೆ ನೋಡಿ ಸ್ಯಾಂಟ್ರೋದಲ್ಲಿ. 2009, ಸೆಕೆಂಡ್ ಓನರು, 1,45,000 ರೂಪಾಯಿಗೆ ಆಸ್ it is condition ಕೊಡ್ತಾ ಇದ್ದೀನಿ. ಬ್ಲ್ಯಾಕ್ ಬ್ಯೂಟಿ ಸ್ಯಾಂಟ್ರೋ ಬಂದ್. ಗ್ರೇ ಕಲರಲ್ಲಿ ಡೀಸೆಲ್ ವೇರಿಯಂಟು ಸ್ವಿಫ್ಟ್ ಇದೆ. VDI ಗಾಡಿ ಬೊಂಬಾಟಾಗಿದೆ. 2015, ಸೆಕೆಂಡ್ ಓನರ್ ಆಗಿದೆ. ಪ್ರೈಸ್ ಬರೀ 4 ಲಕ್ಷಕ್ಕೆ ಫೈನಲ್ ಮಾಡಿಕೊಡ್ತೀನಿ, ಅದು NXO ಕಾರ್ನಲ್ಲಿ. ರಾಜನ್ ಗಾಡಿ ಇನೋವಾ 2011, ಬರೀ 4 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಆಲ್ಟೋ ಇದೆ. ಆಲ್ಟೋ 800, 2017, ಸಿಂಗಲ್ ಓನರು, 2,70,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. 2016, ಸಿಂಗಲ್ ಓನರು ಟಾಟಾ ಟಿಯಾಗೋ ಇದೆ. ಗಾಡಿ ಶೋರೂಮ್ ಟೆಸ್ಟ್ ಎಲ್ಲ ಇದೆ. ಬರೀ ಪ್ರೈಸ್ 3,65,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಹಾಗೆ ಇನ್ನೊಂದು ಹುಂಡೈ i10 grand ಇದೆ, 2019, ಸಿಂಗಲ್ ಓನರು, 4,80,000, ಸ್ಲೈಟ್ಲಿ ನೆಗೋಷಿಯಬಲು ಆಗುತ್ತೆ. ಸ್ವಿಫ್ಟಲ್ಲಿ ಯಾರು ಗಾಡಿ ನೋಡ್ತಾ ಇದ್ದೀರಾ, ಅದೊಂದು ಒಳ್ಳೆ ಟಾಪ್ ಎಂಡ್ ಗಾಡಿ, ಪೆಟ್ರೋಲ್ ವೇರಿಯಂಟು, 2013, ಸೆಕೆಂಡ್ ಓನರು, ಪ್ರೈಸ್ ಬರೀ 4,35,000ಕ್ಕೆ, ಅದು ನಿಮ್ಮ NXO ಕಾರ್ನಲ್ಲಿ. ಹಾಗೆ ಇನ್ನೊಂದು ಪುಟಾಣಿ ಗಾಡಿ ಇದೆ, ಸ್ಯಾಂಟ್ರೋ, 2005, ಸಿಂಗಲ್ ಓನರು, ನಿಮಗೆ ಫ್ರೆಶ್ FC ಮಾಡಿಕೊಡ್ತಾ ಇದ್ದೀವಿ 1,55,000ಕ್ಕೆ. ಆಸ್ it is condition ಬೇಕಾದರೆ 1,35,000 ರೂಪಾಯಿಗೆ ಕೊಡ್ತೀವಿ. ಮಾರುತಿ ಸುಜುಕಿ ಎ ಸ್ಟಾರಲ್ಲಿ ಒಂದು ಒಳ್ಳೆ ಗಾಡಿ ಇದೆ, ಪುಟಾಣಿ ಗಾಡಿ, ಮಾರುತಿ ಸುಜುಕಿ ಎ ಸ್ಟಾರ್, 2010, second owner, as it is condition ಕೊಡ್ತಾ ಇದ್ದೀವಿ 1,70,000ಕ್ಕೆ A star VXI. 7 seater ಎರ್ಟಿಗಾದಲ್ಲಿ red ಪರಿ ಗಾಡಿ ಇದೆ, ಎರ್ಟಿಗಾ VDI ಗಾಡಿ, ಮಿಡ್ಲ್ ವರ್ಷನ್ನು, ಡೀಸೆಲ್ ವೇರಿಯಂಟು, 1,04,000 ಕಿಲೋಮೀಟರ್ ಓಡಿದೆ, ಶೋರೂಮ್ ರೆಕಾರ್ಡು ಇದೆ. 2013, single owner, Ertiga VDI, price ಬರೀ 5,75,000, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. 5,60,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀವಿ.
ಸರ್, ಇಷ್ಟೊತ್ತನ ಹೈ ಬಜೆಟ್ ಅಲ್ಲಿ ಕಾರ್ಗಳು ತೋರಿಸಿದ್ದೀರಾ, ಇವಾಗ ಲೋ ಬಜೆಟ್ ಅಲ್ಲಿ ತೋರಿಸ್ತೀರಾ ಸರ್ ನಮಗೆ?
ಆಬ್ವಿಯಸ್ಲಿ ಮೇಡಮ್, ನಮ್ಮ ಹತ್ರ ಒಂದು 30-35 ಗಾಡಿ ಇದೆ. ಈ ಕಡೆ ಎಲ್ಲ ಲೋ ಪ್ರೈಸ್ ಗಾಡಿಗಳೇ ಇದೆ. ಇದರಲ್ಲಿ ಒಂದು i10 sports ಇದೆ ನೋಡಿ ಮೇಡಮ್, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಲಿ ಪ್ರೈಸ್ ಬರೀ 2,25,000 ರೂಪಾಯಿ ಕೊಡ್ತೀನಿ madam. i10 sports, automatic transmission, showroom taste ಎಲ್ಲ ಇದೆ ಗಾಡಿ. 2010 ಆದರೂ ನಿಮಗೆ ಫ್ರೆಶ್ FC ಇದೆ, ಫ್ರೆಶ್ ಇನ್ಶೂರೆನ್ಸು ಇದೆ, ಗಾಡಿ ಆರಾಮಾಗಿ ತೊಗೊಂಡು ಹೋಗ್ಬೋದು. ಸಿಂಗಲ್ ಓನರ್ ಗಾಡಿ ಮೇಡಮ್. ಚವರ್ಲೆಟ್ ಬೀಟ್ ಇದೆ, 2011, ಸಿಂಗಲ್ ಓನರು, 1,40,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. Ford Figo titanium diesel variant ಇದೆ, 1,90,000 ರೂಪಾಯಿಗೆ. ಅದು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಒಳ್ಳೆ ಪ್ರೈಸಿಗೆ ಕೊಡೋಣ. 1,90,000 ರೂಪಾಯಿಗೆ 2014, ಥರ್ಡ್ ಓನರ್ ಗಾಡಿ, ಗಾಡಿ ಬೊಂಬಾಟಾಗಿದೆ, ಫೋರ್ಡ್ ಫಿಗೋ ಟೈಟಾನಿಯಂ. 2006, ಥರ್ಡ್ ಓನರು ಸ್ಯಾಂಟ್ರೋ ಇದೆ, ಗಾಡಿ ಬೊಂಬಾಟಾಗಿದೆ, 1,25,000 ರೂಪಾಯಿಗೆ ಕೊಡ್ತಾ ಇದ್ದೀನಿ. 1,25,000, 1,90,000, 1,35,000, 2,15,000ಕ್ಕೆ i10 sports. 2016 Tata just ಇದೆ, ಎಲ್ಲೋ ಬೋರ್ಡ್ ಗಾಡಿ, ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ ಬರೀ 2,25,000 ರೂಪಾಯಿಗೆ. ಆಸ್ it is ಕಂಡೀಷನ್ಲಿ ಟಾಟಾ ಜೆಸ್ಟ್ ಕೊಡ್ತಾ ಇದ್ದೀವಿ, ಎಲ್ಲೋ ಬೋರ್ಡ್ ಗಾಡಿ. ಹಾಗೆ ಇನ್ನೊಂದು ಗಾಡಿ ಇದೆ ನೋಡಿ ನಿಮಗೆ, SX4, 2008, third owner ಆಗಿದೆ, ಗಾಡಿ ಶೋರೂಮ್ ಟೇಸ್ಟಲ್ಲೇ ಇದೆ. ಪ್ರೈಸ್ ಬರೀ 1,70,000 ರೂಪಾಯಿಗೆ ತೊಗೊಂಡೋಗಿ ಮೇಡಮ್. i20 ಎರಾ ಇದೆ, 2010, ಆಸ್ it is condition ಕೊಡ್ತಾ ಇದ್ದೀವಿ ಬರೀ 1,70,000 ರೂಪಾಯಿಗೆ, ಡೀಸೆಲ್ ಗಾಡಿ. ನ್ಯಾನೋದಲ್ಲಿ ಆಟೋಮೆಟಿಕ್ ಬೇಕಾ, ಮ್ಯಾನುವಲ್ ಬೇಕಾ? ಆಟೋಮೆಟಿಕ್ ಇದೆ ಬ್ಲೂ ಬ್ಯೂಟಿಯಲ್ಲಿ, 2015, ಸಿಂಗಲ್ ಓನರು. ಅದು ಅಷ್ಟೇ ಮ್ಯಾನುವಲಲ್ಲಿ 2015, ಸಿಂಗಲ್ ಓನರು. ಇದು ನ್ಯಾನೋ ಟ್ವಿಸ್ಟು 1,35,000 ರೂಪಾಯಿ ಕೊಡ್ತಾ ಇದ್ದೀವಿ ಮ್ಯಾನುವಲಲ್ಲಿ. ಹಾಗೆ ನ್ಯಾನೋ ಟ್ವಿಸ್ಟು 2015, ಸಿಂಗಲ್ ಓನರು, ಆಟೋಮೆಟಿಕಲ್ಲಿ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನು 1,70,000 ರೂಪಾಯಿ ಕೊಡ್ತಾ ಇದ್ದೀವಿ. ಕ್ವಿಡ್ ಕ್ಲೈಂಬರ್ ಇದೆ, 2017, ಸೆಕೆಂಡ್ ಓನರು, 2,80,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. Kwid climber top end, 2017, second owner, automatic transmission, ಗಾಡಿ ಬೊಂಬಾಟಾಗಿದೆ. ಹಾಗೆ ಇಯಾನಲ್ಲಿ ಯಾರು ಗಾಡಿ ನೋಡ್ತಾ ಇದ್ದೀರಾ, ಲೋ ಬಜೆಟಲ್ಲಿ ಗಾಡಿ ಬೇಕು ಬೇಕು ಅಂತಿದ್ರಲ್ಲ ಮೇಡಮ್, 1,90,000 ರೂಪಾಯಿಗೆ ಶೋರೂಮ್ ಟೇಸ್ಟಲ್ಲಿರೋ ಗಾಡಿ ತೊಗೊಂಡೋಗಿ ಮೇಡಮ್. 2014 model madam. ಬಡೂರ್ ಬಾದಾಮಿ ನ್ಯಾನೋ ಮೇಡಮ್, 2012, ಬರೀ 60,000 ರೂಪಾಯಿ ಕೊಡ್ತೀನಿ ಮೇಡಮ್. ಮೇಡಮ್, ಸ್ವಿಫ್ಟ್ VDI ಇದೆ, 2010, ಸೆಕೆಂಡ್ ಓನರು, ಡೀಸೆಲ್ ವೇರಿಯಂಟು, VDI ಇದು 2,80,000 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್ ಫೈನಲ್ ಪ್ರೈಸಲ್ಲಿ. ಇದೆ 2014 ID tech ಇದು, ಸಿಂಗಲ್ ಓನರು ಗಾಡಿ, ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದೀವಿ, ಬರೀ 4,70,000 ರೂಪಾಯಿಗೆ ಫೈನಲ್ ಆಗುತ್ತೆ ಮೇಡಮ್.
ಸರ್, ಇದ್ಯಾವ ಗಾಡಿ?
ಮೇಡಮ್, 2010 i10 Sports, petrol with CNG madam. ಗಾಡಿ ಬೊಂಬಾಟಾಗಿದೆ. ಪ್ರೈಸು ಅಷ್ಟೇ ಮೇಡಮ್, ಬರೀ 1,80,000 ರೂಪಾಯಿ ಕೊಡ್ತೀನಿ ಮೇಡಮ್. ಹಾಗೆ ಇನ್ನೊಂದು ಗ್ರ್ಯಾಂಡ್ i10 ಇದೆ ಮೇಡಮ್. ಗ್ರ್ಯಾಂಡ್ i10 ಅಲ್ಲಿ ಸ್ಪೋರ್ಟ್ಸ್ ನೋಡ್ತಾ ಇದ್ದೀರಾ.
ಹಾಂ sir.
2014, second owner, petrol variant, 3,25,000, slightly negotiable ಆಗುತ್ತೆ ಮೇಡಮ್.
Okay,
ಹಾಗೆ ಎಲ್ಲ ಲೋ ಬಜೆಟ್ ಗಾಡಿಗಳ ಹಾವಳಿ ಮೇಡಮ್, ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ.
super sir. Okay,
ಫೋರ್ಡ್ ಫಿಯೆಸ್ಟಾ ಇದೆ, ಬರೀ 1 ಲಕ್ಷಕ್ಕೆ ಮೇಡಮ್.
ಬರೀ 1 ಲಕ್ಷ.
ಬರೀ 1 ಲಕ್ಷಕ್ಕೆ ಮೇಡಮ್. ವ್ಯಾಗನರ್ ಬೇಕಾ ಮೇಡಮ್? ಬರೀ 1,20,000 ಮೇಡಮ್.
ಸೂಪರ್.
2003 ವ್ಯಾಗನರು ಬರೀ ನಿಮಗೆ 1,20,000ಕ್ಕೆ ಫೈನಲ್ ಆಗುತ್ತೆ. ಆಗಿದೆ CNG with petrol madam. Price ಬರೀ 1,80,000 ಮೇಡಮ್. ಇಯಾನ್ ಎರಾ ಇದೆ ಮೇಡಮ್, 2013, ಥರ್ಡ್ ಓನರ್ ಆಗಿದೆ. ಗಾಡಿ ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ, ಬರೀ 1,65,000 ಮೇಡಮ್. ಎಲ್ಲೋ ಬೋರ್ಡಲ್ಲಿ ಯಾರಾದರೂ ಮಹೇಂದ್ರ ವೆರಿಟೋ ವೆಹಿಕಲ್ ನೋಡ್ತಾ ಇದ್ದೀರಾ? 2013 ಗಾಡಿ ಇದೆ, ಪ್ರೈಸ್ ಬರೀ 1 ಲಕ್ಷ ಕೊಡ್ತಾ ಇದ್ದೀನಿ ಮೇಡಮ್. ಹಾಗೆ ಫೋರ್ಡ್ ಫಿಯೆಸ್ಟಾ ಇದೆ, 2008ರದು, ಬರೀ 1 ಲಕ್ಷ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮೇಡಮ್. ಹಾಗೆ ಇನ್ನೊಂದು ಲೋ ಬಜೆಟಲ್ಲಿ ಒಂದು ಒಳ್ಳೆ ಗಾಡಿ ಇದೆ, 2003 ವ್ಯಾಗನರು, 1,10,000, ಫೈನಲ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಮೇಡಮ್. ಡಿಸೈರಲ್ಲಿ ಯಾರಾದ್ರೂ ಗಾಡಿ ನೋಡ್ತಾ ಇದ್ದೀರಾ? 2008 ಬ್ಲ್ಯಾಕ್ ಬ್ಯೂಟಿ VDI ಇದೆ, ಬರೀ 2 ಲಕ್ಷ, ನೆಗೋಷಿಯಬಲ್ ಮಾಡ್ಕೊಡೋಣ. ರಿಟ್ಜ್ VDI ಇಲ್ಲಿ ಯಾರಾದ್ರೂ ಗಾಡಿ ನೋಡ್ತಾ ಇದ್ದೀರಾ? 1,37,000 ಕಿಲೋಮೀಟರ್ ಓಡಿದೆ, VDI variant, single owner, 2010, 2,70,000ಕ್ಕೆ final ಮಾಡ್ಕೊಡೋಣ. ಸ್ಯಾಂಟ್ರೋದಲ್ಲಿ ಯಾರು ವೆಹಿಕಲ್ ನೋಡ್ತಾ ಇದ್ದೀರಾ? ಸ್ಯಾಂಟ್ರೋದಲ್ಲಿ 2007, ಸಿಂಗಲ್ ಓನರು, ಕಿಲೋಮೀಟರ್ ಡ್ರೈವನ್ ಓಡಿದ್ದು ಕಮ್ಮಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, 1,40,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. i20ಯಲ್ಲಿ ಯಾರಾದರೂ ಒಂದು ಒಳ್ಳೆ ವೆಹಿಕಲ್ ನೋಡ್ತಾ ಇದ್ದೀರಾ? i20 Magna ಇದೆ, ಗ್ರೇ ಕಲರ್ಲಿ, 4,20,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡೋಣ. ಎಲ್ಲ ಬ್ರ್ಯಾಂಡ್ ವೆಹಿಕಲ್ ಇದೆ ಮೇಡಮ್. ಮಾರುತಿ ಸುಜುಕಿಯಲ್ಲೇ ಒಂದು ನಾಲ್ಕೈದು ವೇರಿಯಂಟ್ ಇದೆ, ತೋರಿಸ್ತಾ ಹೋಗ್ತೀನಿ ಮೇಡಮ್. ಸ್ವಿಫ್ಟಲ್ಲಿ ಇದೆ ನೋಡಿ ಮೇಡಮ್, ಸ್ವಿಫ್ಟ್ LDI, 2009, third owner ಆಗಿದೆ, 2,10,000. ಎರ್ಟಿಗಾ VXI, 2012, second owner ಆಗಿದೆ, ಪೆಟ್ರೋಲ್ ವೇರಿಯಂಟು, ಪ್ರೈಸ್ ಬರೀ 4,50,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ. ಡಿಸೈರ್ VDI ಇದೆ, 2013, ಸೆಕೆಂಡ್ ಓನರು, 4,20,000, ಗ್ರೇ ಕಲರ್ಲಿದೆ. ಡಿಸೈರ್ VDI ಗಾಡಿ ಬೊಂಬಾಟಾಗಿದೆ, ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ, ಬರೀ 4,20,000, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡೋಣ. 7 ಸೀಟರ್ ಗಾಡಿಯಲ್ಲಿ ಯಾರು ಒಂದು ಒಳ್ಳೆ ವೆಹಿಕಲ್ ನೋಡ್ತಾ ಇದ್ದೀರಾ? ಮಹೇಂದ್ರ ಕ್ವಾಂಟೋ ಇದೆ, 2012, ಸೆಕೆಂಡ್ ಓನರ್ ಆಗಿದೆ, 1,90,000ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮಹೇಂದ್ರ ಕ್ವಾಂಟೋ 2012 ಸೆಕೆಂಡ್ ಓನರ್. ಹಾಗೆ ಫೋರ್ಡ್ ಆಸ್ಪೈರ್ ಇದೆ, 2017, ಸಿಂಗಲ್ ಓನರು, ಎಲ್ಲೋ ಬೋರ್ಡ್ ಗಾಡಿ ಮೇಡಮ್. ದುಡ್ಕೊಂಡು ತಿನ್ನೋರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ NXO car ಆಗಿರಬೇಕು ಅನ್ನೋ ಒಂದೇ ಒಂದು ಅಭಿಲಾಷೆ. 2,50,000 ಕೊಡ್ತಾ ಇದ್ದೀವಿ. ಡಾಕ್ಯುಮೆಂಟ್ಸ್ ರನ್ನಿಂಗು ಮಾಡ್ಕೊಡ್ತೀವಿ ಮೇಡಮ್. ಮೇಡಮ್, ಇಂಡಿಕಾ ಇದೆ ನೋಡಿ ಮೇಡಮ್, 2015, ಬರೀ 35,000 ರೂಪಾಯಿ ಕೊಡ್ತೀನಿ ಮೇಡಮ್, ತೊಗೊಂಡೋಗಿ. ಇನ್ನೊಂದು i10 era ಇದೆ ನೋಡಿ ಮೇಡಮ್. i10 era 2009, second owner ಆಗಿದೆ. 1,85,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ ಆಸ್ it is ಕಂಡೀಷನಲ್ಲಿ. Ford Figo titanium ಇದೆ, 2010, ಸೆಕೆಂಡ್ ಓನರು, ಡೀಸೆಲ್ ವೇರಿಯಂಟು. 2010, ಸೆಕೆಂಡ್ owner, diesel variant. ಮಾರ್ಕೆಟಲ್ಲಿ ಯಾರು ಈ ಪ್ರೈಸ್ ಕೊಡಲ್ಲ. 1,40,000 ರೂಪಾಯಿ ಕೊಡ್ತಾ ಇದ್ದೀನಿ ಫೋರ್ಡ್ ಫಿಗೋ ಟೈಟಾನಿಯಂ. ಇನ್ನೊಂದು ವ್ಯಾಗನರ್ ಇದೆ. ವ್ಯಾಗನರ್ಲಿ ಆಟೋಮೆಟಿಕ್ ಟ್ರಾನ್ಸ್ಮಿಷನು, 2019, ಸೆಕೆಂಡ್ ಓನರು, ಚಾಕ್ಲೇಟ್ ಕಲರ್ ಇದೆ. 4 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡೋಣ ಮೇಡಮ್. ಆಲ್ಟೋ ಇದೆ. ಆಲ್ಟೋದಲ್ಲಿ 2010, ಸೆಕೆಂಡ್ ಓನರು, ಬೇಜ್ ಕಲರ್ ಇದೆ ಮೇಡಮ್. ಗಾಡಿ ಬೊಂಬಾಟಾಗಿದೆ, ಇಂಟೀರಿಯರ್ಸ್ ಎಲ್ಲ ಸಖತ್ತಾಗಿದೆ. 1,65,000 ರೂಪಾಯಿಗೆ ಕೊಡ್ತಾ ಇದ್ದೀನಿ ಮೇಡಮ್ ಆಲ್ಟೋ LXI. IndiGo Manza 2011, petrol variant, ಗಾಡಿ ಬೊಂಬಾಟಾಗಿದೆ, ಪ್ರೈಸು ಅಷ್ಟೇ ಬೊಂಬಾಟಾಗಿರುತ್ತೆ. ಬರೀ 1,50,000 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್. ಇಂಡಿಗೋ ಮಾನ್ಜಾದಲ್ಲಿ ಸಿಲ್ವರ್ ಆಗಿಲ್ವಾ, ಗ್ರೇ ಕಲರ್ಲಿದೆ. ಇಂಡಿಗೋ ಮಾನ್ಜಾದಲ್ಲಿ ಪೆಟ್ರೋಲ್ ವೇರಿಯಂಟು, 2010, ವಿತ್ ಫ್ರೆಶ್ FC ಮಾಡ್ಕೊಡ್ತಾ ಇದ್ದೀನಿ 1,55,000. 8 ಸೀಟರಲ್ಲಿ ಯಾರಾದರೂ ಒಂದು ಓಮಿನಿ ನೋಡ್ತಾ ಇದ್ದೀರಾ? ಸ್ಕೂಲ್ ಡ್ರೈವರ್ಗೆ, ಬಿಸ್ನೆಸ್ ಸ್ಟಾರ್ಟಪ್ಗೆ ಒಂದು ಬೆಸ್ಟ್ ವೆಹಿಕಲ್ ಅಂತ ಹೇಳಿದರೆ ತಪ್ಪಾಗಲ್ಲ. 8 ಸೀಟರ್ ಗಾಡಿ, 2012, ಸೆಕೆಂಡ್ ಓನರು, 1,90,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ. ಮಾರುತಿ ಸುಜುಕಿ ಸೆಲೆರಿಯೋದಲ್ಲಿ ಒಂದು ಒಳ್ಳೆ ಗಾಡಿ ಇದೆ. ಸೆಲೆರಿಯೋ ZXI petrol top end ಗಾಡಿ, 2018, ಸಿಂಗಲ್ ಓನರು, 80,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಬ್ಯಾಕ್ ವೈಪರ್ ಎಲ್ಲ ಆಪ್ಷನ್ಸ್ ಇದೆ. ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ. 4 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ. ಅದು ನಿಮ್ಮ NXO ಕಾರ್ನಲ್ಲಿ. ಹೋಂಡಾ ಸಿಟಿ ಐವಿ ಟೆಕ್ ಪೆಟ್ರೋಲಲ್ಲಿ ಯಾರು ಗಾಡಿ ನೋಡ್ತಾ ಇದ್ದೀರಾ? ಒಂದು ಒಳ್ಳೆ ಪ್ರೈಸಿಗೆ ಒಳ್ಳೆ ಗಾಡಿ ಇದೆ. ಬರೀ 1,90,000 ರೂಪಾಯಿಗೆ, 2008, ಸೆಕೆಂಡ್ ಓನರ್ ಆಗಿದೆ. ಬ್ಲ್ಯಾಕ್ ಬ್ಯೂಟಿ i10 era ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಬರೀ 1,90,000 ತೊಗೊಂಬನ್ನಿ, i10 Era as it is condition ತೊಗೊಂಡೋಗಿ, 2010, ಸೆಕೆಂಡ್ ಓನರ್. 2006 ವ್ಯಾಗನರ್ ಇದೆ, ಥರ್ಡ್ ಓನರ್ ಆಗಿದೆ. ಬರೀ ಪ್ರೈಸ್ 1 ಲಕ್ಷ ಕೊಡ್ತಾ ಇದ್ದೀನಿ. 1 ಲಕ್ಷಕ್ಕೆ ತೊಗೊಂಬನ್ನಿ, ವ್ಯಾಗನರ್ ನಿಮ್ದು ಹಾಸ್ಕೊಳ್ಳಿ. ಟೊಯೋಟಾ ಬ್ರ್ಯಾಂಡಲ್ಲಿ ಕೊರೋಲಾ ವೆಹಿಕಲ್ ನೋಡ್ತಾ ಇದ್ದೀರಾ? ಅದು ಲೋ ಬಜೆಟಲ್ಲಿ ಗಾಡಿ ಬೇಕಾ? 2006 ಕೊರೋಲಾ ಇದೆ ನಿಮ್ಮ ಕಣ್ಮುಂದೆ. ಒಂದು ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ, 2 lakhs slightly negotiable. Toyota Corolla low ಬಜೆಟಲ್ಲಿ ಒಂದು ಒಳ್ಳೆ ಗಾಡಿ ಕೊಡ್ತಾ ಇದ್ದೀವಿ. ಗೆಟ್ಸ್ ಬ್ಲ್ಯಾಕ್ ಕಲರ್ ಇದೆ, 2007, ಥರ್ಡ್ ಓನರ್ ಆಗಿದೆ. 1,20,000 ತಗೊಂಬನ್ನಿ, ಗಾಡಿ ನಿಮ್ದು ಹಾಕ್ಸ್ಕೊಳ್ಳಿ. ಮೇಲೆ ಗ್ರಾಹಕರಿಂದ ಗ್ರಾಹಕರಿಗೆ ನೇರ ನೇರ ಮಾರಾಟ.
ನೇರ ನೇರ ಮಾರಾಟ.
ಯಾವುದೇ ಇಲ್ಲಿ sales commission, miscellaneous office service charge, ಅದು ಇದು ಅಂತ ಯಾವುದೇ ಇಲ್ಲ. ಗ್ರಾಹಕರಿಂದ ಗ್ರಾಹಕರಿಗೆ ನೇರ ನೇರ ಮಾರಾಟ ಏನಿದೆ ಅದೇ ರೀತಿಯಲ್ಲಿ ನಾವು ಕೊಡ್ತೀವಿ.
ಓಕೆ.
ಹಾಗಾಗಿ ನಮ್ಮಲ್ಲಿ RTO ಫೆಸಿಲಿಟಿನೂ ಇದೆ.
ಹಾಂ ಹಾಂ
ಹಾಗಾಗಿ ನಿಮಗೆ ಬೇಕಾದರೆ ಸಾಲ ಸೌಲಭ್ಯನೂ ಇದೆ.
ಓಕೆ.
2012 ಆನ್ವರ್ಡ್ಸ್ Not only in Bangalore, throughout Karnataka.
Okay.
ಕರ್ನಾಟಕದ ಯಾವುದೇ ಮೂಲೆಯಲ್ಲಿರಲಿ, ಅವ್ರ ಸಿಬಿಲ್ ರೆಕಾರ್ಡ್ ಚೆನ್ನಾಗಿದೆಯಾ, 100% ಲೋನ್ ಆಗುತ್ತೆ.
ಹಾಂ.
ಆರಾಮಾಗಿ 90-95% ಲೋನ್ ಆಗಿ ಅವರೊಂದು 4,000, 5,000, 10,000 ಇಟ್ಕೊಂಡು ಬರ್ತಾರೆ.
ಹಾಂ. ಹಾಂ.
ಆರಾಮಾಗಿ ಲಕ್ಸುರಿ ಗಾಡಿಗಳನ್ನ ತೊಗೊಂಡು ಹೋಗಿದ್ದು ಇದೆ.
ಓಕೆ.
ಹಾಗಾಗಿ ಜನ ವಿಶ್ವಾಸ ಇಟ್ಟು ಬರ್ಬೋದು ಮೇಡಮ್. ವಿಶ್ವಾಸಕ್ಕೆ ಯಾವುದೇ ಮೋಸ ಆಗದೆ ಇರೋ ಒಂದು ಒಳ್ಳೆ ತಾಣ ಅಂದರೆ save the tree, save the plants, that is Nxo Cars. Nxo car ಎಲ್ಲಿ ಬರುತ್ತೆ ಅಂತ ಕೇಳಿದ್ರಿ ಮೇಡಮ್. NXO car ಈ behind Vijayanagar nursing college, ಈ ನರ್ಸಿಂಗ್ ಕಾಲೇಜ್ ಕಾಂಪೌಂಡಲ್ಲೇ ನೀವು ನೋಡ್ಬೋದು ಮೇಡಮ್. NXO cars ಪೂರ್ತಿ ಗಾಡಿಗಳು ಇಲ್ಲೇ ಈ ಕಾಂಪೌಂಡಲ್ಲೇ ಇದೆ. NXO ಕಾರ್ಸ್ಗೆ ನಿಮ್ಗೆ ನಿಯರೆಸ್ಟ್ ಒಂದೊಂದು ಲ್ಯಾಂಡ್ಮಾರ್ಕ್ ಹೇಳಬೇಕು ಅಂದರೆ ಇಲ್ಲಿ ಫ್ಲೈಓವರ್ ಮೇಲೆ nagarabavi signal ಇದೆ. ಅದರಿಂದ ಒಂದು 50 ಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ NXO cars ಅಂತ ಬೋರ್ಡ್ ಇದೆ ಮೇಡಮ್. ಎಲ್ಲಿ ನೋಡ್ಕೊಂಡು ಬರ್ಬೋದು ಮೇಡಮ್. ಇಲ್ಲಿ ನೋಡಿ ಮೇಡಮ್, ಸಾಲು ಸಾಲಾಗಿ ಗಾಡಿಗಳೆಲ್ಲ ನಿಂತಿದೆ. ಯಾವ ವೆಹಿಕಲ್ ಬೇಕು, ಯಾವ ಕಲರ್ಸಲ್ಲಿ ಬೇಕು, ಯಾವ ಬ್ರ್ಯಾಂಡ್ ಬೇಕು, ಎಲ್ಲ ವೆಹಿಕಲ್ಸು ಅವೈಲೇಬಲ್ ಇದೆ. ಸಾಲ ಸೌಲಭ್ಯನೂ ಇದೆ. ನಿಮ್ಮ ಸಿಬಿಲ್ ರೆಕಾರ್ಡ್ ಚೆನ್ನಾಗಿದೆಯಾ, 2012ರ ಮೇಲೆ ಯಾವುದೇ ವೆಹಿಕಲ್ ಆಗಲಿ ಮೇಡಮ್, ಥ್ರೂಔಟ್ ಕರ್ನಾಟಕದಲ್ಲಿ ನಾವು ನಿಮಗೆ ಲೋನ್ ಮಾಡಿಕೊಡ್ತೀವಿ. ಒಂದಲ್ಲ ನಾಲ್ಕೈದು ಫೈನಾನ್ಷಿಯಲ್ ಆರ್ಗನೈಸೇಷನ್ ಇದೆ, ಅದ್ರ ಪೂರಕವಾಗಿ ನಾವು ನಿಮಗೆ ಲೋನ್ ಮಾಡಿಕೊಡ್ತೀವಿ ಮೇಡಮ್.